ಹಲೋ, ನಮಸ್ಕಾರ ದೇವ್ರು. ಇವ ನಮ್ಮ ದನಗಳು ನೋಡ್ರಿ ದನ. ನಮಸ್ಕಾರ ಸಾವ್ಕಾರ, ಊಟ ಮಾಡೋಣ ಬರ್ರಿ ಎಲ್ಲರೂ. ಬರ್ರಿ, ಈಗ ಮನಿ ನೋಡೋಣ ಅಂತ. ಒಳಗೆ ಏನೇನೈತಿ ಎಲ್ಲ ತೋರಿಸ್ತಾನಂತ ನಿಮಗೆ. ಮ್ಯಾಗ ಒಂದ್ ಎಕರೆ ಹೊಲ ತೊಗೊಂಡಿದೀವು. ಹಲೋ, ನಮಸ್ಕಾರ ದೇವ್ರವ್ರು, ಎಲ್ಲಾರು ಹೆಂಗದಿರಪ್ಪ? ನಾನಂತೂ ಆರಾಮದನಿ, ನೀವು ಆರಾಮದರಿ ಅನ್ಕೋತನು. ಮತ್ತು ಇವತ್ತಿನ ಬ್ಲಾಗ್ ಏನಂದ್ರ, ಇವತ್ತು ಏನೇ ಎಲ್ಲಾನ ತೋರಿಸ್ತನು. ಮನಿ ಆಗ್ಲಿ ಮತ್ತು ನಮ್ಮ ದನಗಳ ಹೊಲಗಳು ಎಟ್ಟದಾವು, ನಾ ಮತ್ತು ಹೊರಗೆ ಹೊಲ ಎಟ್ಟು ಮಾಡಿದೀವು, ಇದನ್ನೆಲ್ಲ ತೋರಿಸ್ತನು. ಬರ್ರಿ, ಸ್ಟಾರ್ಟ್ ಮಾಡೋಣಂತ. ಇವತ್ತ ಫ್ಯಾಕ್ಟ್ರಿ ಸುಟಿ ಐತ್ರಿ ನಂದ, ವೀಕ್ಲಿ ಆಫ್ ಐತಿ. ಅದ್ರ ಸಂಬಂಧ ಎಲ್ಲಾನು ತೋರಿಸ್ತನು. ಈಗ ಫಸ್ಟ್ ನಮ್ಮ ದನಗಳ ತಕ ಹೋಗೋಣ ಬರ್ರಿ. ಇವ ನಮ್ಮ ದನಗಳು ನೋಡ್ರಿ. ನಮ್ಮ ಎಮ್ಮಿ ಕರೋ ಐತ್ರಿ ಅದ. ಅದ್ರದ್ದು ಈ ಎಮ್ಮಿ ಏನೈತಿ, ಮಾಲಕರದ ಎಮ್ಮಿ ಮನೆ ಕೊಟ್ಟಾರ. ಒಂದ್ ಹತ್ತು ದಿವಸ ಆತ ಅದನ್ನ ಕರ ಕೊಟ್ಟಾರು. ಎರಡೂನು ಕ್ವಾಣ ಇಳ್ದಾವ್ರಿ. ಅದಾದ್ಮೇಲೆ ಇವ್ ಎರಡು ಆಡುಗಳ್ರಿ. ಇದು ಗಬ್ಬ ಐತ್ರಿ ನಮ್ದು ಆಡ. ಇದ ಇದನ್ನ ಐತ್ರಿ ಹಾಂತ ವಾಂಡ್ ಐತ್ರಿ ಇದು ಕೆಟ್ಟ ಅದನ್ನ ಹಾಂತ ಇಟ್ ಐತ್ ನೋಡ್ರಿ ಅದ ದನಗಳ ಕಡಿದ. ಚೆನ್ನ ಹೊಲ ತೋರ್ಸ್ಕೊಂಡ್ ಬರ್ರಿ. ನಮಸ್ಕಾರ ಸಾವ್ಕಾರ, ಊಟ ಮಾಡೋಣ ಬರ್ರಿ ಎಲ್ಲರೂ. ಏನೇನೈತಪ್ಪ ಅಂದ್ರೆ ಚಪಾತಿ ರೀ, ಅವ್ರಿಕಾಯಿ ಒಣಗೈತಿ, ಇದು ಪಲ್ಯ, ಮಜ್ಜಿಗೆ. ಮತ್ತಿಂದ ನ್ಯಾರೆ ನಮ್ಮದ. ನ್ಯಾರಕ್ಕೆ ನಾವೇನ ಉಪ್ಪಿಟ್ಟ ಅವಲಕ್ಕಿ ಅದು ಏನ್ ತಿನ್ನಂಗಿಲ್ಲ. ಡೈಲಿ ಅಂತೂ ಏನೈತಿ ತಿನ್ನೋದು ಇದನ್ನ ಚಪಾತಿ ಇಲ್ಲ ರೊಟ್ಟಿ ಇರತ್ತೈತಿ, ಇದನ್ನೇ ಮಾಡ್ತೀವಿ. ಅವಲಕ್ಕಿ ಉಪ್ಪಿಟ್ಟು ಅದು ಏನ್ ತಿನ್ನಂಗಿಲ್ಲ. ಮರಿ ಐತಿ ನೋಡ್ರಿ. ನೀವು ಏನೇನು ತಿಂತೀರಿ ಹರಿಯಾಗದ ಅದನ್ನ ಕಮೆಂಟ್ ಒಳಗೆ ತಿಳಿಸ್ರಿ. ಬರ್ರಿ, ಈಗ ಮನಿ ನೋಡೋಣ ಅಂತ. ಒಳಗೆ ಏನೇನೈತಿ ಎಲ್ಲ ತೋರಿಸ್ತಾನಂತ ನಿಮಗೆ. ಇದು ಫಸ್ಟ್ ಬರೋದ ಹಾಲ್ ರೀ, ಹಿಂಗೈತಿ ನೋಡ್ರಿ. ಈಚೆ ಕಡೆ ಏನೈತಿ ಒಂದು ಇದನ್ನೈತೆ ಟಿವಿ, ಅದು ದೊಡ್ಡ ಹಾಲ್ ಗತಿ ಐತಿ. ನಿಮ್ಮ ಆಮೇಲೆ ತೋರಿಸ್ತನು. ಇಲ್ಲಿ ಒಳಗೆ ಬತ್ತಂದ್ರ ಅದ ದೇವ್ರ ಕೋಲಿ ಐತಿ. ಲೈಟ್ ಒಂದು ಹಚ್ಚಿಲ್ಲ, ಹಂಗ ಬನ್ನಿ. ಇದು ಅಡಿಗೆ ಕೋಲಿ ಐತ್ರಿ.
ನೋಡ್ರಿ. ಹಳ್ಳಿ ಮನೆ ಭಾಳ ಹಳೆ ಐತೆ, ಒಂದು ಅರವತ್ತು ವರ್ಷದ ಐತಿ ನೋಡ್ರಿ ಇದು ಮನೆ. ಈ ಕಡೆ ಹಿಂದವನು ಹಿಂದೆ ಬಾತ್ರೂಮ್ ರೀ. ಹಿಂಗೈತಿ ನೋಡ್ರಿ ಸ್ಪೇಸ್, ಹಿಂಗೈತ್ರಿ. ತಗೋರಿ. ಮತ್ತ ಇವತ್ತು ಕೆಲಸದ ಭಾಳ ಅದಾವು, ನೀರು ಹಾಸ್ಲಕ್ಕದ ಹೋಗೋದೈತಿ. ಆತ್ ತಗೋರಿ, ಆಮೇಲೆ ವಿಡಿಯೋ ಮಾಡ್ತನು. ಮತ್ತು ನಮ್ದು ಹಿಸ್ಟ್ರಿನು ಎಲ್ಲ ಹೇಳ್ತನು, ನಾವು ಎಲ್ಲಿದ್ದೆವು ಮತ್ತು ಯಾವ್ರಾಗಿದ್ದೆವು, ನಾ ಶಾಲೆ ಎಲ್ಲಿ ಕಲ್ತ್ನಿ, ಇಲ್ಲಿಗೆ ಯಾಕೆ ಬಂದೆವು, ಏನು ಅದನ್ನೆಲ್ಲ ಹೇಳ್ತನು. ನೋಡ್ರಿ ಸಾವ್ಕಾರ, ನೀರು ಬೇರೆ ಚಲೋ ಆಗೈತಿ, ನೀರು ಹಾಸ್ಲಕ್ಕೆ ಹೋಗುಣಂತ. ಗಾಡಿನೂ ರೆಡಿ ಆಗೈತಿ, ಹೋಗೇ ಬಿಡ್ನಂತ ಗಾಡಿ ಚಾಲೂ ಮಾಡ್ಕೊಂಡ. ನೋಡ್ರಿ, ದೀಡ್ ಕಿಲೋಮೀಟ್ರ್ ಆಗೈತಿ ನಮ್ಮ ಹೊಲ. ಬರ್ರಿ ಹೋಗೋಣ ಅಂತ ಅಲ್ಲಿ. ಸಾವ್ಕಾರ ಈಗ ಬಂದು ನೋಡು ಹೊಲ್ತಕ, ನೀರಂತ ಚಲೋ ಐತಿ, ನೋಡೋನು. ಒಂಬತ್ತಕ್ಕೆ ಬಂದಾವು, ಎಷ್ಟು ಹಾದಿರ್ತಾವ ನೋಡೋನು. ಮತ್ತು ನಮ್ಮ ಹಿಸ್ಟ್ರಿ ಕೇಳತ್ತಿರಲ್ಲ, ನಮ್ದು ಸ್ವಂತ ಊರು ಬಂದುಬಿಟ್ಟ ತೇರದಾಳ್ರಿ. ಅಲ್ಲೇ ನಮ್ದು ಸಾಲಿ ಅದು ಎಲ್ಲ ಒಂಬತ್ತನೇ ತನಕ ನಂದು ಎಲ್ಲ ಸಾಲಿ ಅಲ್ಲೇ ಆಗೈತಿ. ಮತ್ತು ಇಲ್ಲಿ ಬಂದ ಎರಡು ಸಾವಿರ ಹದಿನಾರಾಗ ಇಲ್ಲಿ ಬಂಜವಾಡಕ್ಕೆ ಬಂದೆವು. ಅಂದ್ರೆ ಎದಕ್ಕೆ ಬಂದೆವು ಅಂದ್ರೆ ನಮ್ದು ದೇಣಿ ಸಾಲ ಭಾಳ ಆಗಿತ್ತು. ಅದ್ರ ಸಂಬಂಧ ಅಲ್ಲೇ ದುಡ್ಕೊಂಡು ತಿನ್ಲಕ್ಕೆ ಬರ್ತೈತಿ ಖರೆ, ನಮ್ಮ ಮನ್ಯಾನವ್ರು ಬ್ಯಾಡ ಅಂದರು. ಅದಕ್ಕೆ ಇಲ್ಲಿ ನಮ್ಗೆ ಗೊತ್ತಿರೋರು ಇದ್ರು ಬಂಜವಾಡದಾಗ, ಅವ್ರ ಹೊಲ ಮ ಇತ್ತು, ಹೊಲ ಹಂಗೆ ಕುಲ್ಲ ಬಿದ್ದಿತ್ತು. ಅದ್ರ ಸಂಬಂಧ ಮಾಡ್ಕೋಬೇಕಂತೇಳಿ ಈ ಕಡೆ ಏನು ಬಂದೆವು, ಇಲ್ಲೇ ಇದೀವು. ಎರಡು ಸಾವಿರ ಹದಿನಾರಾಗಿಂದ ಬಂದ. ಬರೀ ಮುಂದೆ ಹೇಳ್ತಾನೆ ಹಂಗೆ ಸುಮ್ಮನೆ. ಇದಕ್ಕೆ ನೀರು ಈ ಕವಲಿಗೆ ಹಚ್ಚಿ ಅಲ್ಲಿ ತರುಗೆ ನೀರು ಬಿಡೋದೈತಿಲ್ಲ, ಅಲ್ಲಿ ಹೋಗುನು. ಇದಕ್ಕೆ ಹಚ್ಚಿ ಹೋಗಿಬಿಡ್ರಿ ಬರ್ರಿ. ಇಲ್ಲಿ ಬಂದ ಹತ್ತು ವರ್ಷ ಆತ್ರಿ. ಈಗೇನದ ಮತ್ತು ನಮ್ಗೆ ಇರ್ಲಾಕ ಮನಿ ಅದು ಏನಿಲ್ಲ ರೀ. ಆ ಮಾಲಕರ ಮನ್ಯಾಗ ಅಂದ್ರೆ ಚಾಕ್ರಿ ಇದೀವು. ಅದೇ ಅವ್ರ ರೊಕ್ಕ ಅದು ಎಲ್ಲ ಕೊಟ್ಟಿರಲ್ಲ, ನಮ್ದು ಏನೇ ಏನೈತಿ ಅವ್ರದ ಮನೆ ಐತಿ. ಅವ್ರ ಮನ್ಯಾಗ ಅಲ್ಲಿ ಅದೀವಿ, ಹಳೆ ಮನ್ಯಾಗ. ಆಗ ವಿಡಿಯೋದಾಗ ತೋರ್ಸೇನಲ್ಲ ಅದ ಮನೆ ಏನೈತಿ. ಮತ್ತು ಇಲ್ಲಿ ಬಂದ ಹತ್ತು ವರ್ಷ ದುಡ್ದು ಅದೇನೇ ಜರ ಮುಟ್ಟಿ ಮ್ಯಾಗ ಒಂದು ಎಕರೆ ಹೊಲ ತೊಗೊಂಡಿದ್ದೀವಿ. ಅದೊಂದು ಹೆಮ್ಮೆ ಐತಿ. ಎಲ್ಲರೂ ಅದ ಊರು ಬಿಟ್ಟು ಬಂದು ಚಲೋ ಆದ್ ನಿಮ್ಗೆ ಅಂತೇಳಿ ಎಲ್ಲರೂ ಅತ್ತಾರ ಈಗ. ಇನ್ನು ಮನೆ ಒಂದು ಕಟ್ಟಬೇಕಂತ ಪ್ಲ್ಯಾನ್ ಐತಿ ಈಗ ತೊಗೊಂಡಿದ್ದು ಹೊಲ್ದಾಗ.
ಕಡಿತ ನಾವು ಅಲ್ಲಿ ಅಲ್ಲಿ ತೊಗೊಂಡಿದ್ದು ಹೊಲ ಆಮೇಲೆ ತೋರಿಸ್ತೀನಿ ರೀ ನಿಮಗೆ. ಅಲ್ಲಿ ಐತಿ, ನೀರು ಬಿಟ್ಟಿನ್ರಲ್ಲ, ಅಲ್ಲಿ ತರು ಹಚ್ಚಿದ್ವಲ್ಲ, ಅದ್ರ ಬಾಜುಕ ಐತಿ ಹೊಲ ಅದ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಈಗ ಎರಡು ಬೈಗಟ್ಟು ಹೆಚ್ಚಿನಿ, ಅದು ನೀರು ಮುಗ್ದತ್ರಿ. ಈಗ ಲಾಸ್ಟ್ನೇ ಕೌಲಿಗೆ ತಿರ್ಕೊನು. ಇಲ್ಲಿ ಬೈಗಟ್ಟು ಐತಿ, ಇಲ್ಲಿ ಬೈಗಟ್ಟು ಐತಿ, ಅದನ್ನ ತಿರುಬಿಡ್ನು ದಂಡಿ ಕೌಲಿಗೆ ಹೋಗಿಬಿಡ್ತೈತಿ. ಆತ್ರಿ, ಎಲ್ಲಕ್ಕೂ ಹೆಚ್ಚೇನೀಗ ದಂಡಿ ತಕ. ಆತು ನೋಡಿ, ಇದೊಂದು ಕಾವಲಿ ಮುಗಿತೈತಿ. ಇನ್ನೇನು ದೇಡ್ ತಾಸು ಭಾಳ ಆದ್ರೆ ಎಲ್ಲಾನ ಮುಗಿದು ಬಿಡ್ತೈತಿ. ಈ ಕಡೆ ಮಾಲಕ ಫೋನ್ ಹಚ್ಚಿ ಬಿಟ್ನು, ಅವ್ರು ನೀರು ಬಿಡೋರು ಇದ್ರಂದ್ರೆ ಟೀ ಲೂಸ್ ಮಾಡ್ಕೋತಾರೋ, ಇಲ್ಲಾಂದ್ರೆ ಮೋಟ್ರ್ ಬಂದ್ ಮಾಡ್ತಾರೋ ನೋಡ್ರಿ. ಇನ್ನೊಂದು ಎರಡು ತಾಸು ಬಿಟ್ಟ ಪೂರನ ಬಂದ್ ಮಾಡಿ ಆ ಕಡೆ ಹೋಗುನು. ಇದ್ಯಾಕೆ ಲಘು ಹೈವಂಗೆ ಕಾಣ್ಲತ್ತೈತಿ, ಯಾಕಂದ್ರೆ ಈ ಕಡೆದು ಏನು ನೀರು ಬಿಟ್ಟಿದ್ವಲ್ಲ ಈ ಕೌಲಿ ಒಡೆದ ಕಿಶಿಂದ ಬಸದ್ ಏನು ನೀರು ಹದೈತಿ ಈಗ ಜರ್ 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 ಒಳಗೆ, ಅದ್ರ ಸಂಬಂಧ ಲಘು ಹೈದೈತಿ. ಹಚ್ಚಿ ಹೋಗ್ಬೇಕಂತ ಮಾಡೀನಿ, ಹಂಗೇನು ಲ್ಯಾಕ್ ಮುಡೋದಿಲ್ಲ ಇದು. ಮತ್ತೆ ಆಚೆಕಡೆ ದಾಂಡಿ ಆಚೆಕಡೆ ಪಡ್ದಾಗ ಲಾಗನ್ ಮಾಡ್ಯಾರು, ಆತ ಕಡೆ ಒಡೆದ ಕಿಶಿಂದ ನೀರು ಹೋದೈತಿ. ಅದಕ್ಕೆ ಹೊತ್ತು ಹೋಗ್ಬಾರ್ದಂಗೆ ಇಲ್ಲಿ ನಿಂತ ನೀರು ಹಾಯಿಸಿ ಬಂದ್ ಮಾಡಿ ಹೋಗೋಣಂತ ವೆಯ್ಟ್ ಮಾಡಿರಿ.
ಸಾರಿ ರೀ, ಇದ್ರ ಮುಂದಿನ ವಿಡಿಯೋ ಏನೈತ್ರಲ್ಲ ನಾಳೆ ನೆಕ್ಸ್ಟ್ ವಿಡಿಯೋದಾಗ ಬರ್ತೈತೆ ರೀ. ಬಾಯ್ ರೀ.